ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುವ ವಿಷಯವೇನೆಂದರೆ ಹೆಣ್ಣಿನ ರಹಸ್ಯ ಗುಣಗಳು, ಮನೆಯ ಅಭಿವೃದ್ಧಿಗೆ ಮೌನಶಕ್ತಿ. ಟಾಪಿಕ್ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ದಯವಿಟ್ಟು ವಿಡಿಯೋ ಪೂರ್ಣವಾಗಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿದ ಮೇಲೆ ನೀವು ಪುರುಷರಾಗಿದ್ದರೆ ನಿಮ್ಮ ಅಮ್ಮ, ಅಕ್ಕ, ತಂಗಿ ಮತ್ತು ಹೆಂಡತಿಗೆ ಧನ್ಯವಾದ ಹೇಳುವುದು ಮರೆಯಲ್ಲ. ಮತ್ತು ಮಹಿಳೆಯರಾಗಿದ್ದರೆ ತಮ್ಮ ಬಗ್ಗೆ ತಾವು ಹೆಮ್ಮೆಪಡಿ, ಏಕೆಂದರೆ ಆ ದೇವರು ನಮ್ಮನ್ನು ಹೆಣ್ಣಿನ ಜನ್ಮ ನೀಡಿ ಆ ಜನ್ಮದಲ್ಲಿ ಇಂತಹ ಅದ್ಭುತ ಶಕ್ತಿ ನೀಡಿದ್ದಾನೆಂದು. ಬನ್ನಿ ಸ್ನೇಹಿತರೆ, ಹೆಣ್ಣು ಎಂಬ ಮಹಾಶಕ್ತಿ, ಮನೆಯ ಸಿಂಹಾಸನದ ಮೌನ ಅಧಿಪತಿ ಬಗ್ಗೆ ತಿಳಿಯೋಣ. ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ವ್ಯಕ್ತಿಗಳ ಪಾತ್ರಗಳು ವಿಭಿನ್ನವಾಗಿರುತ್ತವೆ ಮತ್ತು ಪ್ರತಿಯೊಬ್ಬರೂ ತಮ್ಮದೇ ಆದ ವಿಶಿಷ್ಟ ಗುಣಲಕ್ಷಣಗಳು ಮತ್ತು ಸಾಮರ್ಥ್ಯಗಳನ್ನು ಹೊಂದಿರುತ್ತಾರೆ. ಮನೆಯ ಅಭಿವೃದ್ಧಿಗೆ ಮತ್ತು ನೆಮ್ಮದಿಗೆ ಪ್ರತಿಯೊಬ್ಬ ವ್ಯಕ್ತಿಯ ಕೊಡುಗೆಯೂ ಮುಖ್ಯವಾಗಿರುತ್ತದೆ. ಆರ್ಥಿಕ ನಿರ್ವಹಣೆ, ಸಮಯದ ನಿರ್ವಹಣೆ ಮತ್ತು ದೈನಂದಿನ ಕಾರ್ಯಗಳ ಸಂಘಟನೆಗಳು ಮನೆಯ ಕಾರ್ಯಚಟುವಟಿಕೆಗಳು ಸುಗಮವಾಗಿ ನಡೆಯಲು ಸಹಾಯ ಮಾಡುತ್ತವೆ. ಪ್ರತಿಯೊಬ್ಬ ಸದಸ್ಯರು ತಮ್ಮ ಜವಾಬ್ದಾರಿಗಳನ್ನು ಅರಿತುಕೊಂಡು ಕಾರ್ಯನಿರ್ವಹಿಸಿದಾಗ ಮನೆ ಒಂದು ಬಲವಾದ ಘಟಕವಾಗಿ ರೂಪುಗೊಳ್ಳುತ್ತದೆ. ಸವಾಲುಗಳನ್ನು ಎದುರಿಸುವಾಗ ಮಾನಸಿಕ ಸ್ಥೈರ್ಯ ಮತ್ತು ಹೊಂದಾಣಿಕೆಯ ಮನೋಭಾವವು ಕುಟುಂಬಕ್ಕೆ ಕಷ್ಟದ ಸಂದರ್ಭಗಳನ್ನು ನಿಭಾಯಿಸಲು ಸಹಾಯ ಮಾಡುತ್ತದೆ. ಒಟ್ಟಾಗಿ ಸಮಸ್ಯೆಗಳನ್ನು ಎದುರಿಸಿ ಪರಿಹಾರ ಕಂಡುಕೊಳ್ಳುವುದರಿಂದ ಕುಟುಂಬದ ಬಾಂಧವ್ಯ ಹೆಚ್ಚುತ್ತದೆ. ಮನೆಯ ಅಭಿವೃದ್ಧಿ ಎಂದರೆ ಕೇವಲ ಆರ್ಥಿಕ ಯಶಸ್ಸು ಮಾತ್ರವಲ್ಲ, ಬದಲಾಗಿ ನೆಮ್ಮದಿ, ಪ್ರೀತಿ ಮತ್ತು ಸಾಮರಸ್ಯದಿಂದ ಕೂಡಿರುವ ವಾತಾವರಣವನ್ನು ನಿರ್ಮಿಸುವುದು. ಇದು ಕುಟುಂಬದ ಪ್ರತಿಯೊಬ್ಬ ಸದಸ್ಯರ ಪ್ರಯತ್ನ ಮತ್ತು ಸಹಕಾರದಿಂದ ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರ ವಿಶಿಷ್ಟ ಸಾಮರ್ಥ್ಯಗಳನ್ನು ಗುರುತಿಸಿ ಗೌರವಿಸುವುದು ಆರೋಗ್ಯಕರ ಮತ್ತು ಸಂತೋಷದಾಯಕ ಕುಟುಂಬ ಜೀವನಕ್ಕೆ ಅವಶ್ಯಕವಾಗಿದೆ. ಇಂದಿನ ಈ ವಿಡಿಯೋದಲ್ಲಿ ಮಹಿಳೆಯರು ಮನೆಯ ಅಭಿವೃದ್ಧಿಯಲ್ಲಿ ಹೇಗೆ ನಿರ್ಣಾಯಕ ಪಾತ್ರ ವಹಿಸುತ್ತಾರೆ ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ. ಹೆಣ್ಣಿನ ಪಾತ್ರ, ಮನೆಯ ಬೆನ್ನೆಲುಬು ಮತ್ತು ಮೌನ ಶಕ್ತಿ. ಮನೆಯ ಅಭಿವೃದ್ಧಿಗೆ ಪ್ರತಿಯೊಬ್ಬರ ಕೊಡುಗೆಯೂ ಮುಖ್ಯ. ಆದರೆ ಸಾಂಪ್ರದಾಯಿಕ ಮತ್ತು ಪ್ರಾಯೋಗಿಕವಾಗಿ ಗಮನಿಸಿದಾಗ ಮನೆಯ ವಾತಾವರಣವನ್ನು ರೂಪಿಸುವಲ್ಲಿ ಮಹಿಳೆಯರ ಪಾತ್ರವು ಅತ್ಯಂತ ಪ್ರಬಲವಾಗಿರುತ್ತದೆ. ಇದನ್ನು ನಾವು ಮೌನ ಶಕ್ತಿ ಎಂದು ಕರೆಯಬಹುದು, ಏಕೆಂದರೆ ಅವರ ಅನೇಕ ಕಾರ್ಯಗಳು ಸದಾ ಗಮನಕ್ಕೆ ಬರದೆ ಮನೆಯ ಅಡಿಪಾಯವನ್ನು ಗಟ್ಟಿಗೊಳಿಸುತ್ತವೆ. ಮಹಿಳೆಯರು ಮನೆಯ ಯಶಸ್ಸಿಗೆ ಕೊಡುಗೆ ನೀಡುವ ಕೆಲವು ನಿರ್ದಿಷ್ಟ ಮತ್ತು ವಿಶಿಷ್ಟ ಗುಣಗಳು ಇಲ್ಲಿವೆ. ಭಾವನಾತ್ಮಕ ಬೆಂಬಲ ಮತ್ತು ಸ್ಥಿರತೆ. ಮಹಿಳೆಯರು ಸಾಮಾನ್ಯವಾಗಿ ಕುಟುಂಬದ ಭಾವನಾತ್ಮಕ ಕೇಂದ್ರಬಿಂದುವಾಗಿ ಕಾರ್ಯನಿರ್ವಹಿಸುತ್ತಾರೆ. ಮನೆಯಲ್ಲಿ ಸಂತೋಷವಿರಲಿ, ದುಃಖವಿರಲಿ ಅಥವಾ ಯಾವುದೇ ಬಿಕ್ಕಟ್ಟಿನ ಪರಿಸ್ಥಿತಿಯಿರಲಿ, ಎಲ್ಲ ಸದಸ್ಯರಿಗೆ ಮಾನಸಿಕವಾಗಿ ಧೈರ್ಯ ತುಂಬುವುದು, ಸಾಂತ್ವನ ಹೇಳುವುದು ಮತ್ತು ಭರವಸೆ ನೀಡುವುದು ಅವರ ಸಹಜ ಗುಣವಾಗಿರುತ್ತದೆ. ಈ ಭಾವನಾತ್ಮಕ ಬೆಂಬಲವು ಕುಟುಂಬದ ಸದಸ್ಯರು ಹೊರಗಿನ ಪ್ರಪಂಚದ ಸವಾಲುಗಳನ್ನು ಎದುರಿಸಲು ಬೇಕಾದ ಮಾನಸಿಕ ಸ್ಥೈರ್ಯವನ್ನು ನೀಡುತ್ತದೆ.
ನಿರ್ವಹಣೆ ಮತ್ತು ಸಂಘಟನೆ. ಮನೆಯನ್ನು ಒಂದು ಸಂಸ್ಥೆಯಂತೆ ನಡೆಸಿಕೊಂಡು ಹೋಗುವಲ್ಲಿ ಅವರ ಪಾತ್ರ ದೊಡ್ಡದು. ಆರ್ಥಿಕ ಬಜೆಟ್ ನಿರ್ವಹಣೆ, ಊಟದ ಯೋಜನೆ, ಮನೆಯ ಶುಚಿತ್ವ, ಮಕ್ಕಳ ವಿದ್ಯಾಭ್ಯಾಸದ ಮೇಲ್ವಿಚಾರಣೆ, ಹೀಗೆ ಎಲ್ಲವನ್ನೂ ಏಕಕಾಲದಲ್ಲಿ ಸಂಘಟಿಸುವ ಸಾಮರ್ಥ್ಯ ಅವರಲ್ಲಿ ಅಡಗಿರುತ್ತದೆ. ಈ ಸೂಕ್ಷ್ಮ ನಿರ್ವಹಣೆಯಿಂದಾಗಿ ಮನೆಯಲ್ಲಿ ಒಂದು ರೀತಿಯ ಶಿಸ್ತು ಮತ್ತು ಕ್ರಮಬದ್ಧತೆ ನೆಲೆಸುತ್ತದೆ. ದೂರದೃಷ್ಟಿ ಮತ್ತು ಉಳಿತಾಯದ ಮನೋಭಾವ. ಮಹಿಳೆಯರು ಹೆಚ್ಚಾಗಿ ಮನೆಯ ಭವಿಷ್ಯದ ಬಗ್ಗೆ ಯೋಚಿಸುತ್ತಾರೆ. ಇಂದಿನ ಖರ್ಚು ವೆಚ್ಚಗಳನ್ನು ನಿಭಾಯಿಸುವುದರ ಜೊತೆಗೆ ಭವಿಷ್ಯದ ಅಗತ್ಯತೆಗಳು, ಮಕ್ಕಳ ವಿದ್ಯಾಭ್ಯಾಸ ಅಥವಾ ತುರ್ತು ಪರಿಸ್ಥಿತಿಗಳಿಗಾಗಿ ಹಣ ಉಳಿತಾಯ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಇವರ ಈ ದೂರದೃಷ್ಟಿಯು ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ತಂದುಕೊಡುತ್ತದೆ. ಪಾಲನೆ ಮತ್ತು ಪೋಷಣೆ. ಮಕ್ಕಳನ್ನು ಬೆಳೆಸುವುದು, ಮನೆಯ ಹಿರಿಯರ ಯೋಗಕ್ಷೇಮ ನೋಡಿಕೊಳ್ಳುವುದು ಮತ್ತು ಪ್ರತಿಯೊಬ್ಬರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಮಹಿಳೆಯರ ಅಂತರ್ಗತ ಗುಣ. ಪ್ರೀತಿ ಮತ್ತು ಕಾಳಜಿಯಿಂದ ಕೂಡಿದ ಈ ಪಾಲನೆಯು ಮನೆಯಲ್ಲಿ ಸಕಾರಾತ್ಮಕ ಮತ್ತು ಆರೋಗ್ಯಕರ ವಾತಾವರಣವನ್ನು ನಿರ್ಮಿಸುತ್ತದೆ. ಸಾರಾಂಶ: ಮನೆಯ ಅಭಿವೃದ್ಧಿಗೆ ಹಣ, ಸಂಪತ್ತು ಮುಖ್ಯವಾದರೂ ನಿಜವಾದ ನೆಮ್ಮದಿ ಮತ್ತು ಯಶಸ್ಸು ಬರುವುದು ಮನೆಯ ವಾತಾವರಣದಿಂದ. ಮಹಿಳೆಯರ ಈ ಮೌನ ಶಕ್ತಿ, ಅಂದರೆ ಅವರ ಪ್ರೀತಿ, ತ್ಯಾಗ, ನಿರ್ವಹಣಾ ಸಾಮರ್ಥ್ಯ ಮತ್ತು ಭಾವನಾತ್ಮಕ ಬೆಂಬಲ, ಇವುಗಳು ಮನೆಯನ್ನು ಕೇವಲ ನಾಲ್ಕು ಗೋಡೆಗಳಿರುವ ಕಟ್ಟಡದಿಂದ ಮನೆ ಎನ್ನುವ ಸ್ಥಳವಾಗಿ ಪರಿವರ್ತಿಸುತ್ತವೆ. ಇವರ ಈ ಗುಣಗಳು ಮನೆಯ ಅಭಿವೃದ್ಧಿಗೆ ಅಡಿಪಾಯವಾಗಿ ನಿಲ್ಲುತ್ತವೆ. ಆದ್ದರಿಂದ ಹೆಣ್ಣು ಎಂಬ ಮಹಾಶಕ್ತಿ, ಮನೆಯ ಸಿಂಹಾಸನದ ಮೌನ ಅಧಿಪತಿ. ನೀವು ಒಪ್ಪುತ್ತೀರಲ್ಲ ಸ್ನೇಹಿತರೆ? ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.